ಅವಯ್ಯ ನೋಡ್ದೇನೆ ಅವಯ್ಯ, ಹಾ ನೋಡು, ಅಪ್ಪ ನಿನ್ಗೆ ಮೋಸ ಮಾಡಿ ದುಡ್ಡ ಇಲ್ಲೇ ಇಟ್ಬಿಟ್ಟು ಬರೀ ನಿನ್ಗೆ 100 ರೂಪಾಯಿ ಮಾತ್ರ ಕೊಡುತ್ತೆ. ಹ್ಞೂ ಕಂಡ್ಲ ಮಗ, ನಿಮ್ಮಪ್ಪಯ್ಯ ಈ ಪಾಟಿ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ನೋಡ್ ಮತ್ತೆ. ಅಲ್ಲ, ನಾನು ಏನ್ ಕಡಿಮೆ ಮಾಡಿದ್ದೆ ಅಂತ ನನಗಿಲ್ಲ ಅಂದ್ರೂ ಹೊಟ್ಟೆ ತುಂಬ ನಿನಗೆ ಅವನಿಗೆ ಅಂತ ಎಲ್ಲ ಬೇಸಾಕ್ತೀನಿ. ಅಂಥದ್ರಲ್ಲೂ ನಾನೇನೋ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ನಾ ದುಡ್ಡನ್ನ ಬಚ್ಚಿಡೋದು. ಅಲ್ಲ, ನಾನ್ ಕಂಡಂಗೆ ನಿಮ್ಮಪ್ಪ ಕುಡಿಬೋದು, ಸಿಗರೇಟ್ ಸೇದ್ಬೋದು, ಇಲ್ಲ ಬೀಡಿ ಸೇದ್ಬೋದು. ದುಡ್ಡಿದ್ದಾಗ ಸಿಗರೇಟು ಅಂತಾನೆ, ಇಲ್ದಿದ್ದಾಗ ಬೀಡಿ ಅಂತಾನೆ. ಹಂಗನ್ಬಿಟ್ಟು ಇದೆಲ್ಲ ಮಾಡ್ತಾನೆ. ಆದ್ರೆ ಇನ್ನೊಂದು ಸಂಸಾರ ಅಂತೂ ಉಡ್ಕೊಂಡಿರಲ್ಲ. ಆ ದುಡ್ಡು ಅಂತ ಹಿಂಗ್ ಇಟ್ಕೋತಾವನೆ ಅಂತ ನನ್ಗಂತೂ ಗೊತ್ತಾಯ್ತಲ್ಲ. ಅಯ್ಯೋ ಅವಯ್ಯ, ನಿಂಗೆ ಅಷ್ಟು ಗೊತ್ತಾಗಕ್ಕಿಲ್ವಾ ಏನವಯ್ಯ? ಅಪ್ಪಯ್ಯ ಇಟ್ಟಿರೋದು ದುಡ್ಡನ್ನ ಕುಡಿಯಕ್ಕೆ ಕಣವಯ್ಯ. ಅಲ್ಲ ಕಂಡ ಮಗ, ಇಷ್ಟು ದುಡ್ಡುವೆ ಕುಡಿಯೋದಕ್ಕೆ ಇಟ್ಕೊಂಡ್ರೆ ಹೆಂಗಲ್ಲ? ಮಾಡ್ತೀನಿ ಮಾಡ್ತೀನಿ. ಇವನು ಇಷ್ಟು ದಿನ ನನಗೆ ಔಚಿಟ್ಬಿಟ್ಟು ನಮ್ಗೇನೆ ಕೊಡ್ದಾನೆ ಹಿಂದೆ ಮುಂದೆ ಮಾಡೋನಲ್ವಾ? ಇದೇ ದುಡ್ಡು ತಗೊಂಡೋಗಿ ಒಂದೆರಡು ಜೊತೆ ವಾಲೆ ತಗೊಬತ್ತೀನ್ಕಲ್ಲ ಚಿನ್ನೋದುವ. ನನ್ನ ಮಗ ಏನಾರ ಅನ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಏನ್ ಟಿಕೆಟ್ ಅವನು ಇಷ್ಟೊಂದು ಕುಡಿಯೋದಡ್ಡ ದುಡ್ಡು? ಆವಾಗ ಇವಾಗ ಕೂಲಿ ಪಾಲಿಗೆ ಹೋಗಿಲ್ಲ ಅಂದ್ರೆ ಇದ್ರಲ್ಲೇ ಮಜಾ ಉಡಾಯಿಸ್ಬೇಕು ಅಂತ ಪ್ಲಾನ್ ಏನಾರ ಮಾಡ್ಕೊಂಡಿರ್ಬೇಕು ಕಲ ಮಗ. ಏನಮ್ಮಿ ಮಾಡ್ತಿದ್ಯೆ ಮಗನ್ ಜೊತೆ? ಅಯ್ಯೋ ಬಾ ಪುಟ್ಟಮ್ಮ, ಏನಿಲ್ಲ, ನನ್ ಗಂಡನ ಅವನ್ ತರ ನೋಡ್ಬಿಟ್ಟು ನಾನೇ ಒಂದ್ ಕ್ಷಣ ದಂಗಾಗ್ಬಿಟ್ಟಿದೀನಿ. ಮೇ ಅಷ್ಟೊಂದು ದುಡ್ಡ? ಅಯ್ಯೋ ನಿನ್ನ ಮನ್ಕಾಯೋಗ, ಮೊನ್ನೆ ಸಂಘಕ್ಕೆ ದುಡ್ಡು ಕಟ್ಟಬೇಕು ಅಂದಿದಾಗ ನನ್ನ ಹತ್ರ ಎಲ್ಲಕ್ಕ ಇದ್ದಿದ್ದು ಅವಳಿಗೆಲ್ಲ ಹೆಂಗ್ ಕೊಡ್ಲಿ ನಾನು, ಹೆಂಗ್ ಹಂಚ್ಲಿ, ಹಂಗೆ ಹಿಂಗೆ ಅಂತಿದ್ದೆ. ಇವಾಗ ನೋಡಿದ್ರೆ ಇಷ್ಟೊಂದು ದುಡ್ಡು ಹೆಂಗಮ್ಮಿ ಬಂತು? ಪುಟ್ಟಮಜ್ಜಿ ಪುಟ್ಟಮಜ್ಜಿ, ಇದು ಅವನ್ ದುಡ್ಡಲ್ಲ, ಅಪ್ಪಯ್ಯನ್ ದುಡ್ಡು. ಏನ ನಿಮ್ಮ ಅಪ್ಪಯ್ಯನ್ ದುಡ್ಡ? ಏ ಹೋಗಲ, ಯಾರ್ ಕಿವಿಗ್ಲ ಹೂವ ಮುಡ್ಸ್ತಿದೆ? ಏ ಎಳಮಿ ನಿನ್ ಪದ್ದಿ, ಯಾರ ಹತ್ರ ಇಸ್ಕೊಂಬಂದೆ ದುಡ್ಡ ಇಷ್ಟೊಂದ? ನಿಂಗೇನ್ ತಲೆಗಿಲಿ ಕೆಟ್ಟೈತೆ ಏನು? ಎಷ್ಟು ಬಡ್ಡಿಗೆ ಇಸ್ಕೊಂಬಂದೆ? ಬಡ್ಡಿ ಗಿಡ್ಡಿಗೆ ಅಂದಿದ್ರೆ ಬೇಡ ಅಂತ ಹೇಳಿರ್ಲಿಲ್ಲ ನಾನು. ಹಿಂಗೆಲ್ಲ ಸಾಲ ಸಾಲ ಮಾಡ್ಕೋಬೇಡ ಕಣೆ. ರಾಜಿ ಮಾಡ್ಕೊಂಡ್ಲಲ್ಲ ನೋಡು, ಹಂಗೆಲ್ಲ ಬ್ಯಾಕೆ ನಿನಗೆ? ಬೇಡದಿರ್ದೈತಿದ್ದಲ್ಲ ಸುಮ್ನೆ ಏನ್ ಹಬ್ಬ ಬತ್ತೈತೆ ಅನ್ಬಿಟ್ಟು ಅವ್ರ ಇವ್ರ ಹತ್ರ ಬಡ್ಡಿಗೆ ಅಂತ ಬರೀ ಸಾಲ ಇಸ್ಕೊಳ್ಳೋದೈತಿತ್ತಲ್ಲ. ನಿನ್ಗೇನಿಲ್ಲ ನಾನು ಏನೋತಾಗೆ ಪಕ್ಕದಲ್ಲಿ ಇದೆಯಾ ನನ್ನ ಮಗಳ ತರ ಅಂತ ಎಲ್ಲ ಬುದ್ಧಿವಾದ ಹೇಳ್ಕೊಡ್ತೀನಿ. ಆದ್ರೆ ನೀನು ಸೊಟ್ಟಿಗೂ ಕಲಿಯಕ್ಕಿಲ್ಲ ಕಣ್ಮಿ ನೀನು. ಅಯ್ಯೋ ದಿಟ್ಟವಾಗ್ಲೂನು ಅವು ನನಗೂ ನಾನು ಸುಳ್ಳು ಹೇಳ್ತಿಲ್ಲ ಪುಟ್ಟಮ್ಮಜ್ಜಿ. ಈ ದುಡ್ಡು ಅಪ್ಪಂದೆಯ, ಬೇಕಾದ್ರೆ ಅವನ್ನೇ ಕೇಳು. ಏ ಹ್ಞೂ ಪುಟ್ಟಮ್ಮ, ದಿಟ್ಟವಾಗ್ಲು ನಾವೆಂತ ಸುಳ್ಳು ಹೇಳೋಣ? ನನ್ ಗಂಡನ್ ತಿನ್ನವನು ಕಲ್ನಡಿಲಿ ಅವು ಚಿಕ್ಬಿಟ್ಟು ಗಿಡ ಮರದಲ್ಲಿ ನಮ್ಗೆ ಗೊತ್ತಾಗ್ಬಾರ್ದು ಅಂತ ಹೇಳಿ ಮುಚ್ಚಿಟ್ಟಿದ್ದ. ನಮ್ ಪ್ರವೀಣ ಆ ಗಿಡದ ಕೆಳಗಡೆ ಕುತ್ಕೊಂಡು ಏನ್ ಮಾಡ್ತಾವನೆ ಅಂತ ನಮ್ಮಪ್ಪ ಅಂತ ನೀಟಾಗಿ ನೋಡ್ಕೊಂಡು ನನಗ್ ಬಂದು ಹೇಳ್ತು ಮಗ, ಹಿಂಗಿಂಗೆ ಮುಚ್ಚಿಕೈತೆ ಕಣವ ಅಪ್ಪಯ್ಯ ಎತ್ಕೊಂಡ್ ಕೊಟ್ಟನು ಅಂತ ಹೇಳದ್ಮೇಲೆ ನಾನು ತೆಗ್ದು ಹಿಂಗೆ ದಿಗ್ಲು ಬಿದ್ದು ನೋಡ್ತಿದ್ದದ್ದು ಗೊತ್ತಾ? ದಿಟನೇನೆ ಪತಿ. ಓ, ನೀನ್ ಹೇಳ್ತಿರೋದ್ ನಿಜ ಏನೋ ಅನ್ಸುತ್ತೆ ಬುಡಮ್ಮಿ. ಅಲ್ಕಣಮ್ಮಿ, ಕಾಸ್ ಕೊಡು ಕಾಸ್ ಕೊಡು ಅಂದ್ರೆ ಕಾಸ್ ಕೊಡ್ದಾನೆ ನಿನ್ಗೆ ಆಟ ಆಡ್ಸ್ಕೊಂಡು ಬರೀ 100 100 ರೂಪಾಯಿ ಕೊಟ್ಬಿಟ್ಟು ಮಿಕ್ಕಿ ದುಡ್ಡ ಇಲ್ಲಿ ಇಟ್ಟವನಲ್ಲ.
ಇವಾಗೇನೋ ಅವನು ಕೂಲಿ ಚೆನ್ನಾಗ್ ಬತ್ತೈತೆ ಕಣಮ್ಮಿ. ಹಂಗೂ ಅಂತಿದ್ದ ಸೀನಪ್ಪ. ನಿನ್ ಗಂಡ ಎರಡೆರಡು ಕೂಲಿಗೆ ಹೋಯ್ತಾನಂತೆ ಬೆಳಗಿಂದ 10 ಗಂಟೆಯಿಂದ 1:30 ಇಲ್ಲ 2:30 ಒಬ್ರು ತಕ ಹೋದನಂತೆ. ಇನ್ನ 1:30 ತಕ ಇನ್ನ ಸಂಜೆ 6 ಗಂಟೆ 7 ಗಂಟೆವರೆಗೂ ಅದು ಇದು ಅಂತ ಇನ್ನೊಂದು ಕೂಲಿ ಮಾಡಕ್ ಹೋದನಂತೆ. ಇನ್ನೇನ್ ಮತ್ತೆ ದುಡ್ಡು ಬರ್ದಾನೆ ಹಾಳಾದವ ನಿನ್ಗೆ ಇನ್ನೂನು. ನನ್ಗೂ ಅನುಮಾನ ಇತ್ತು, ಹೋದನ ಇಲ್ವಾ ಅಂತ, ಬೋಲಿ ಬಿಡು ನನ್ಗೆ ಯಾಕೆ ಅನ್ಕೊಂಡು ಸುಮ್ನಿದ್ದೆ. ಆದ್ರೆ ಇವಾಗ ನಿಜ ಅನಿಸ್ತೈತೆ ಕಣಮ್ಮಿ, ಎರಡು ಕೂಲಿಗೆ ಹೋದ್ರು ನಿನ್ಗೆ ಬರೀ 100 ರೂಪಾಯಿ ಕೊಡ್ತಾವನಲ್ಲ, ಮಿಕ್ಕಿದೆಲ್ಲ ಹಿಂಗ್ ಇಟ್ಕೊತಾವನೆ. ಅದೇ ಬರೀ ಕುಡಿಯೋದು ಕುಡಿಯೋದು ತಕೊಂಡೋಗೋದನ್ನ ಅದೇ ಹಾಳು ಬಾವಿಗೆ ಚೆಲ್ದಂಗ ಆಗತ್ತೆ. ಹೇಳಿದ್ರ ಮೇಲೆ ಹೇಳ್ತೀನಿ ನೋಡ್ ಮತ್ತೆ. ಯಾ ನಿಜ ಏನ್ ಬತ್ತು, ನಾನೇ ಇವಾಗ ನೀನ್ ಬರೋ ಮುನ್ನ ಅಜ್ಜಿ ಅವಂಗೆ ಎತ್ಕೊಟ್ಟಿದ್ದು. ಏ ಪದ್ದಿ ಓಲಿ ಬಿಡ್ಲೆ. ಹೆಂಗೋ ಅತೆಗೆ ಕಿವಿಗೆ ಕೈಗೆ ಏನೂ ಇಲ್ಲ ಕಣಮಿ, ಕೈಗೆ ಆಗಕ್ಕಿಲ್ಲ ಇಷ್ಟು ದುಡ್ಡಂಗ ಹೆಂಗಾದ್ರೂ ಮಾಡಿಸ್ಬಿಡು. ಕಿವಿಗೆ ಒಂದ್ ಜೊತೆ ವಾಲೇನಾದ್ರೂ ಮಾಡಿಸ್ಕೊಳ್ಳೆ ಪದ್ದಿ. ಏ ಹಬ್ಬಕ್ಕೂ ನೋಡು, ಆ ಸರೋಜ ಹೆಂಗ್ ಹೆಂಗೆಲ್ಲ ಮಾಡಿಸ್ಕೊತಾಳೆ, ಅದು ದುಡ್ಡು ಅದು ಅವ್ರ ಇವ್ರ ಹತ್ರ ಕಿತ್ಕೊಂಡು ಪತ್ಕೊಂಡು. ನಿನ್ಗೆ ಈ ಕೈಗೆ ಲಕ್ಷ್ಮಿ ಬೇಡ ಅಂದ್ರು ನೋಡು, ಅವತ್ತೇನಂದೆ ನೀನು, ಅಯ್ಯೋ ಹೋಗಕ್ಕ ನಮ್ಮ ಮನೇಲಿ ಏನಿದ್ದು ಬರೀ ಪೂಜೆ ಮಾಡಿ ಇಟ್ಟಿದ್ದೀನಿ, ಲಕ್ಷ್ಮಿ ನಮ್ಮ ಮನೆಗೆ ಬಂದಳು, ಎಲ್ಲರೂ ದೊಡ್ಡ ದೊಡ್ಡ ಮನೇಲಿ ದೊಡ್ಡ ದೊಡ್ಡದಾಗಿ ಲಕ್ಷ್ಮಿ ಗಿಮ್ಸಿ ಅಂತ ಕುಂಡಿಸ್ಕೊಂಡು ಜೋರಾಗಿ ಹಬ್ಬ ಮಾಡ್ತಾವ್ರೆ ಅಂತ ಹೇಳಿದ್ದೆ. ನೋಡು ಲಕ್ಷ್ಮಿ ನಿನ್ನ ಹೆಂಗ್ ಹುಡಿಕೊಂಬಂದವಳೆ. ಮನ್ಸಲ್ಲಿರ್ಬೇಕು ಪೂಜೆ ಭಕ್ತಿ ಎಲ್ಲ, ತೋರ್ಕೆಗಲ್ಲ ಕಣೆ. ಹಂಗಂದಿಯ ಪುಟ್ಟವ, ವಾಲೆ ಮಾಡಿಸ್ಕೊಂತ ನಾನು ಹಂಗೆ ಅನ್ಕೋತಿದ್ದೆ. ಒಂದ್ ಜೊತೆ ವಾಲೆ ಮಾಡಿಸ್ಕೊಬಿಡ್ಮ, ಅವ್ನ್ ಕಾಣ್ದೇದಂಗೆ ಹಿಂಗೆ ಮುಳ್ಳು ಕಲ್ಲು ಎಲ್ಲ ಮುಚ್ಚಿಕ್ಬಿಡ್ಮ, ನನ್ನನ್ ಕೇಳಕ್ ಬಂದ್ರೆ ನನ್ಗೇನ್ ಗೊತ್ತು ಅಂತ ಹೇಳಿದ್ರಾಯ್ತು ಅಂತ ಹಂಗೆ ಅನ್ಕೋತಿದ್ದೆ. ಆಟಕ್ಕೆ ನೀನ್ ಬಂದೆ ಆಟೆಯ. ಹೋಕಳ್ಳಿ ಬಿಡಮಿ. ಎಲ್ಲರೂ ನೋಡು ಅದು ಇದು ಅಂತ ಒಡವೆ ಪಡವೆ ಅಂತ ಎಲ್ಲ ಮಾಡಿಸ್ಕೊತಾರೆ. ನಿನ್ನ ಹತ್ರ ನೋಡು ಕತ್ಗೂ ಇಲ್ಲ ಕೈಗೂ ಇಲ್ಲ ಕಿವಿಗೂ ಇಲ್ಲ, ಇವಳೆ ಹೆಂಗೆ ಬಿಜಲ ಗೌರಮ್ಮಂತರ. ಬ್ಯಾಡ ಬೇಡ ಹೋಗು, ಇದ್ದೆ ದುಡ್ಡು ತಗೊಂಡೋಗಿ ಒಂದ್ ಜೊತೆ ವಾಲೆ ಮಾಡಿಸ್ಕೊ, ಚಿಕ್ಕದೋ ಪಕ್ಕದೋ ಒಟ್ಟಲ್ಲಿ ಚಿನ್ನ ಇದ್ದಿದ್ರನಾದ್ರೂ ಮುಂದಕ್ಕೆ ನೀನ್ ಸಹಾಯಕರ ಆಯ್ತದೆ. ಅದು ಇದು ಅಂತ ಆ ಸರೋಜ ತಗೋತಾಳಲ್ಲ ಸೀರೆ 16 ಸೀರೆ ಹಂಗೇನೋ ತಗೊಳಕ್ ಹೋಗ್ಬೇಡ, ಬೆಳ್ಳಿನೋ ಬಂಗಾರನೋ ತೆಗ್ದಿಟ್ಕೊ, ಮುಂದಕ್ಕಾದ್ರೂ ಸಹಾಯ ಆಯ್ತದೆ. ಹಂಗ್ ಗೊತ್ತಾ? ಇವಾಗ ನೀನ್ ಬೆಳ್ಳಿ ಇಟ್ಕೊಂಡು ಏನ್ ಮಾಡಿಯೆ, ಚಿನ್ನನ ಒಂದ್ ಜೊತೆ ವಾಲೆ ತಗೊಂಡೋಗು ಮಡಿಕೊಂಬಿಡು, ಒಳ್ಳೇದೈತದಲ್ಲ. ಆದ್ರೂ ಪುಟ್ಟಮ್ಮ ಗಂಡನ್ ದುಡ್ಡು ಕದಿಬಾರ್ದಲ್ವೇ? ಆಮೇಲೆ ಅವನು ಕೊರಗು ಕೊರಗಿ ಆಮೇಲೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನನಗೊಂಥರ ಭಯ ಆಯ್ತದೆ. ಅಯ್ಯ ನೀನ್ ಯಾಸಗ್ ನನ್ ದ್ವಾಸೆ ಯಾ ಹೋಗು. ನಿನಗೆ ಹೋಗಿ ಹೋಗಿ ಬುದ್ಧಿವಾದ ಹೇಳಕ್ ಬಂದಲ್ಲ, ನಾನೇ ತಕೊಂಡ್ ಹೊಡ್ಕೋಬೇಕು ಕಣಮಿ. ಒಳ್ಳೇದ್ ಹೇಳಿದ್ರೆ ನಿನ್ಗೆ ಅದೇನಮ್ಮಿ ನೀನು? ನನ್ನ ಮಗ ಕುಡ್ದು ಹುಚ್ಚು ಹುಯ್ಯಕ್ಕಾಗತ್ತೆ. ಅದೇ ದುಡ್ಡ ತಕೊಂಡು ಕಿವಿಗೆ ಒಂದ್ ಜೊತೆ ವಾಲೆ ಮಾಡಿಸ್ಕೊಳಮ್ಮಿ ಅಂದ್ರೆ ಆಡ್ತೀಯ ತಾನೆ ನೀನ್ ಬಲೆ. ಹಂಗೆ ಹೇಳು ಪುಟ್ಟಮ್ಮಜ್ಜಿ, ನಮ್ಮವ್ವ ಕೇಳದೇ ಇಲ್ಲ ನಮ್ಮ ಮಾತೆಲ್ಲ. ಒಂದ್ ಜೊತೆ ಓಲೆ ಮಾಡಿಸ್ಕೊ ಹೋಗು ಅವಯ್ಯ. ಎಲ್ರು ಕಿವಿಲಿ ಚಿನ್ನದೆಲ್ಲ ಹಾಕೊಂಡಿರ್ತಾರೆ, ನೀನ್ ಚಿನ್ನದ ಏನೂ ಹಾಕೊಂಡಿಲ್ಲ. ಹೋಗು ಬಿರ್ಬಿರ್ನೆ, ಇದು ಕಾಣ್ದೆ ಹೋದಂದಾಗೆ ಅಪ್ಪನ್ಗೆ. ನೀವು ಹೋಗಿ ಒಂದ್ ಚಿನ್ನದ ವಾಲೆನಾರ ಮಾಡಿಸ್ಕೊ. ಆದ್ರೂ ಒಂಥರ ಭಯ ಪುಟ್ಟಮ್ಮ. ಅದೇ ಮೇಲೆ ಕೈಗೆ ಬರ್ತವೆ. ಏ ಏನೊಳ್ಳೆ ಹೇಳ್ತಾ ಇಲ್ವಾ ನಿನಗೆ? ಈ ಇಷ್ಟು ದುಡ್ಡು ಇಟ್ಕೊಂಡು ಅವನೇನ್ ಮಾಡೋನು? ಇಟ್ಕೊಂಡ್ರು ಏನ್ ಕೋಲ, ಬರೀ ಕುಡಿಯೋದಕ್ಕೆ, ಬಿಡಿಸೋದಕ್ಕೆ, ಇದಕ್ಕೆ ಅದಕ್ಕೆ ಅಂತ ಖರ್ಚು ಮಾಡದೆ. ಇನ್ನೇನಲ್ಲಿ ಗಣೇಶ ಹಬ್ಬದ ದಿನ ಕುಡಿದ್ಬಿಟ್ಟು ವಾಲಾಡ್ಮ ಅಂತ ಏನೋ ಇಟ್ಕೊಂಡವನೇ ಕಣ. ಹೆಂಗಿದ್ರು ಆರ್ಕೆಸ್ಟ್ರಾ ಇಡ್ತಾರಲ್ಲ ನೋಡು, ಅದಕ್ಕೆ ಈ ನನ್ನ ಮಗ ಈ ತರ ಎಲ್ಲ ಪ್ಲಾನ್ ಮಾಡ್ಕೊತಾ ಇರಬೇಕು. ನಿಂಗೆ ಅದೆಲ್ಲ ಗೊತ್ತಾಗಕ್ಕಿಲ್ಲ. ಸುಮ್ಮನೆ ಹೋಗಿ ಮರ್ಯಾದೆಗೆ ಹೋಗಿ ತಗೊಂಡ್ ಬಾ. ನೀನ್ ತಾನೆ. ಸರಿ ಪುಟ್ಟಮ್ಮ, ಆಯ್ತು. ಇನ್ನೇನ್ ಮತ್ತೆ? ನೀನೇನೆ ಇಷ್ಟೊಂದು ಸಮಾಧಾನವಾಗಿ ಹೇಳ್ದಲ್ಲ, ನನಗೂ ತಗೋಬೇಕು ಅಂತ ಆಸೆ ಆಯ್ತೈತೆ. ತಗೋತೀನಿ. ಅವಯ್ಯ ಅವಯ್ಯ, ಏನ್ಲ ಪ್ರವೀಣ? ಅವಯ್ಯ ಅವಯ್ಯ, ಅದ್ರಲ್ಲಿ ನಂಗೆ ಒಂದೇ ಒಂದು ಹತ್ತೇ 10 ರೂಪಾಯಿ ಕೊಡವಯ್ಯ. ಏನಂದ ನೀನು? 10 ರೂಪಾಯಿ? 10 ರೂಪಾಯಿಗೆ ಏನ್ ಬೆಲೆ ಇಲ್ವಲ್ಲ ಮಗ? ನೀನು ನಿಮ್ಮ ಅಪ್ಪ ನಂಗೆ ಬಿಡು, ಕೈಯಲ್ಲಿ ಕಾಸು ನೋಡ್ತು ಅಂದ್ರೆ ನಿನ್ಗೆ ಜೀವ ಪುಕ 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 ಅನ್ನತ್ತೆ ಅನ್ಸುತ್ತೆ. ಅಲ್ಲ ಕಲ ಮಗ, ನೀನ್ ಸರಿ ಬಿಡಪ್ಪ. 10 ರೂಪಾಯಿ ತಗೊಂಡು ನೀನೇನ್ ಮಾಡಿಯಾ? ಯಾಕಲ ಪ್ರವೀಣ ನಿನ್ ದುಡ್ಡು? ಬಿಡು ಅವಯ್ಯ, ವಾಲೆ ತಕತದೆ, ಹಾಕೊಳ್ಳಿ ಬಿಡು. ಇನ್ನೆಷ್ಟು ಮಿಕ್ಕದು? ಇನ್ ಮಿಕ್ಕಿದ್ರ ಒಂದ್ 200 300 ಮಿಕ್ಕತ್ತೆ ಕಣ. ಈಗ ಚಿನ್ನ ದುಬಾರಿ ಆಗೈತೆ ಕಣಪ್ಪ, ಅವ್ವ ವಾಲೆ ತಕೋಬೇಕು ತಾನೇ. ಅಯ್ಯೋ ಹಂಗಲ್ಲ ಪುಟ್ಟಮ್ಮಜ್ಜಿ, ನನ್ನ ಫ್ರೆಂಡ್ಸ್ ಎಲ್ಲ ಗಣಪತಿ ಹಬ್ಬಕ್ಕೆ ಗಣಪತಿ ಕೂರ್ಸಕ್ಕೆ ಎಲ್ಲರೂ ಅವ್ರ ಮನೆಯಿಂದ 50 ರೂಪಾಯಿ 30 ರೂಪಾಯಿ ಹಂಗೆಲ್ಲ ಇಸ್ಕೊಂಡು ಕೊಡ್ತಾರೆ. ನಾನು ಬರೀ 10 10 ರೂಪಾಯಿ ಕೇಳ್ದೆ. ನಮ್ಮ ಮನೆ ಕಷ್ಟ ಹೆಂಗಿದ್ರು ಅವ್ರಿಗೆ ಗೊತ್ತಾಯ್ತಲ್ವಾ, ಅದಕ್ಕೆ ಅವನ್ನ 10 ರೂಪಾಯಿ ಕೊಡವ ಅಂತ ಕೇಳ್ತಿದ್ದೆ ಅಷ್ಟೇ. ಓ ಅಷ್ಟೇ ಇಲ್ಲ, ಬಾ, ನಾನು ಕೊಟ್ಟಿಲ್ಲ ಐಕ್ಳು ಏನ ಸಾನಕ್ಕೆ ಕೂತ್ಕೊಂಡಿದ್ದೆ. ಆಮೇಲೆ ಅಜ್ಜಿಯೋ ಅಜ್ಜಿಯೋ ಹಿಂಗ್ ಹಿಂಗ್ ಬಂದಿದ್ದೀವಿ ಕಾಸು ಕೊಡ್ರಿ ಕೊಡ್ರಿ ಅಂತಾರೆ. ನಾನೇನ್ ಕೊಡನೆ? ಅದಕ್ಕೆ ನೋಡತ್ತಗೆ ಆಮೇಲಿಂದ ನಾಳೆಯಿಂದ ಬರೋಗ್ರಿ ಅಂತ ಹೇಳ್ ಕಳ್ಸಿದ್ನಲ್ಲ. ಬಾ ನಮ್ಮ ಮಟ್ಟಿತಕ್ಕೆ ನಾನು ಅದೇ ದುಡ್ಡು ಕೊಡ್ತೀನಿ. ಏ ಪುಟ್ಟವ, ನಾನು ಕೊಡ್ತೀನಿ ಬಿಡು. ಹೆಂಗ ಪಾಪ ಲಕ್ಷ್ಮಿ ನಮ್ಮನೆ ಗಂಟ ಬಂದೈತೆ, ಗಣಪನ್ ಕೊಟ್ಟಿಲ್ಲ ಅಂದ್ರೆ ಆ ದುಡ್ಡನ್ನ ಬೇಜಾರ್ ಮಾಡ್ಕೊಳ್ಳಲ್ಲ ಗಣಪ. ಏನು 10 ರೂಪಾಯಿ ತಾನೇ ಕೇಳ್ತಿರೋದು, ಹೋಗ್ಲಿ ಬಿಡು. ಏನೇನು ಅದು ಎಂತದು ಅಂತ ಖರ್ಚು ಮಾಡ್ಕೊಬಿಡ್ತಿದ್ದು. ಇವಾಗ ಗಣೇಶನ್ ಕೂರ್ಸಕ್ಕೆ 10 ರೂಪಾಯಿ ಕೊಟ್ರಿ ಏನಾಗಲ್ಲ. ಲೋ ಪ್ರವೀಣ, ನಾನೊಂದು 10 ರೂಪಾಯಿ ಕೊಟ್ಟನು, ಅವ್ವ ಒಂದು 10 ರೂಪಾಯಿ ಕೊಡ್ತಾಳೆ. 20 ರೂಪಾಯಿನ ತಗೊಂಡೋಗಿ ಗಣೇಶನ್ ಕೂರ್ಸಕ್ಕೆ ಫ್ರೆಂಡ್ಗಳ ಜೊತೆ ಹಬ್ಬ ಮಾಡ್ಕೊಳ್ಳ. ಸರಿ ಪುಟ್ಟಮ್ಮಾಜಿ, ಬಾ ಹಂಗಾರೆ ಕೊಡು ಬಾ. ಅವಯ್ಯ ನಂಗೆ 10 ರೂಪಾಯಿ ಕೊಟ್ಟಿಯಾ? ಹ್ಞೂ ಕಣಪ್ಪ, ಇದ್ರಲ್ಲಿ ಚೇಂಜ್ ಇಲ್ಲ. ಆಮೇಲಿಂದ ಬರೋಗು, ಆಮೇಲೆ ಆಟ ಆಡ್ಕೊಂಡು ಪಾಟಾಡ್ಕೊಂಡು ಆವಾಗ ಬತ್ತೀಯಲ್ಲ, ಆವಾಗ ಹೋಗಿ ಅಷ್ಟೊತ್ತಿಗೆ ಹೋಗಿ ನಾನು ಪುಟ್ಟವ ಹೋಗಿ ವಾಲೆ ನೋಡ್ಕೊ ಬರ್ತೀವಿ. ಹಂಗೆ ಆದ್ರೆ ಇದು ದುಡ್ಡು ಕೊಟ್ಬಿಟ್ಟು ಬರ್ತೀವಿ. ಚೇಂಜ್ ಕೊಡ್ತಾರಲ್ಲ, ಆ ಚೇಂಜಲ್ಲಿ ನಿಂಗೆ ತಗೊಂಬಂದು ಕೊಟ್ಟಾನು, ಸರಿನಾ? ನೀನ್ ಇವಾಗಲೇ ಹೋಗೊಂದೇನಮ್ಮಿ? ಏ ಹ್ಞೂ ಕಣ್ ಪುಟ್ಟಮ್ಮ. ಆಮೇಲೆ ನನ್ನ ಗಂಡವನೆಲ್ಲ ನೋಡು, ನನಗೆ ಅವನ ಥರ ಹೌಚಿಕೊಂಡು ಪಾವ್ಚಿಕೊಂಡು ಬರೋಕ್ಕಾಗಲ್ತು, ಆಮೇಲೆ ಗೊತ್ತಾಗ್ಬಿಡತ್ತೆ ನಾನು ಕದ್ದಿದ್ದೀನಿ ಪದ್ದಿದ್ದೀನಿ ಅನ್ನೋದು ಕಂಡಿಡ್ಬಿಡ್ತಾನೆ. ಅದಕ್ಕೆ ಯಾಕೆ ಬೇಕು, ಒಂದ್ ಜೊತೆ ವಾಲೆ ತಕ ಬಂದ್ಬಿಡುವ ನಡಿ. ಆಮೇಲೆ ನಿಮ್ಮ ಹಟ್ಟಿಗೆ ಕೊಡ್ತೀನಿ, ಹಟ್ಟಿಲ್ಲ ಇಟ್ಕೋ, ಅಲ್ಲಿ ಇಲ್ಲಿ ಹೋದಾಗ ಕೊಡುವಂತೆ. ಒಳ್ಳೆ ಐಡಿಯಾ ಕಳ್ಳೆ. ಬಮ್ಮಿ ಹಂಗಾರೆ ಹೋಗಮ್ಮ ಇವಾಗ್ಲೇ. ಸರಿ ಆಯ್ತು ಬಾ. ಹೋಗ ಪ್ರವೀಣ, ಹಿಂಗೆ ಆಯ್ತು ಎತ್ತ ಹಿಂಗೆ ಖರ್ಚು ಮಾಡ್ಕೊಂಡು ಅಂತ ಯಾರಿಗೂ ಹೇಳ್ಬಿಡು ನೋಡು ಮತ್ತೆ. ಏ ಬಿಡವ, ನಾನು ಹೇಳಕ್ಕಿಲ್ಲ, ನೀವು ಹೋಗಿದ್ ಹೋಗು ಜಾಣ ಮರಿ.
ಮುಂದುವರಿತದೆ. ಫ್ರೆಂಡ್ಸ್, ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.